ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ಹನ್ನೆರಡನೇ ಶತಮಾನದ ಬಿಜ್ಜಳ ರಾಜರ ಪ್ರಧಾನಮಂತ್ರಿ ಆಗಿದ್ದುಕೊಂಡು Anubhava mantapa ದ ಮೂಲಕ ಸಮಾನತೆಯ ಸಲುವಾಗಿ ಇಡೀ ಬ್ರಹ್ಮಾಂಡದ ಕುರುಹು ಆದ ಇಷ್ಟಲಿಂಗ, ಬ್ರಹ್ಮಾಂಡದ ಲಾಂಛನ ಕೊಡುವುದರ ಮೂಲಕ ಈ ಭಾರತ ದೇಶದಲ್ಲಿ ಆಗಿರ್ತಕ್ಕಂತಹ ಎಲ್ಲ ಮೂಢರೂಢಿ, ಅಂಧಾರೂಢಿ, ಮನುಷ್ಯ ಮನುಷ್ಯರನ್ನ ಒಡೆದು ಆಳುವ ನೀತಿ, ಹಲವು ದೈವಗಳ ಆಚರಣೆ ಜನರ ತಲೆಯಲ್ಲಿ ಹಾಕಿ ಎಲ್ಲ ಜನರನ್ನ ಗುಲಾಮರನ್ನಾಗಿಟ್ಕೊಂಡಿದ್ದು ಅನುಭವಕ್ಕೆ ಬರ್ತಾ ಇದೆ ಶರಣರ ವಚನಗಳನ್ನು ಓದಿದ ಬಳಿಕ. ಅಂತಹ ಈ ದೇಶದಲ್ಲಿರ್ತಕ್ಕಂಥ ಅಜ್ಞಾನದ ಕಸವನ್ನು ತೆಗೆಯುವ ಸಲುವಾಗಿ Anubhava mantapa ಸ್ಥಾಪನೆ ಮಾಡಿದಲ್ಲ ಜಗಜ್ಯೋತಿ ಮಹಾತ್ಮ ಬಸವಣ್ಣನವರನ್ನು, ವಿಶ್ವ ಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನ ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಶರಣರ ನಾಡು ಬಸವ ಭೂಮಿ, Basava Kalyan ದಿಂದ ಭಾರತೀಯರೆಲ್ಲರಿಗೂ ಶರಣು. ನಾನು ಪದೇ ಪದೇ ಈ ವಚನಗಳ ವಿಡಿಯೋ ಯಾಕೆ ಮಾಡ್ತಾ ಇದ್ದೇನೆಂದರೆ, ದಿನನಿತ್ಯ ಕೊಲೆ, ಸುಲಿಗೆ, ಬಲಾತ್ಕಾರ, ಮೋಸ, ವಂಚನೆ, ದೇವರು, ಧರ್ಮ, ಜಾತಿ ಭೇದ ಭಾವದ ಮೂಲಕ ನೋಡಿ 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 ಪದೇ ಪದೇ ನಮಗೆ ಈ ಶರಣರ ವಚನಗಳನ್ನು ಓದಿದ ಬಳಿಕ ನಮ್ಮ ದೇಶದಲ್ಲಿ ದೇಶಭಕ್ತರು ಯಾರು ಮತ್ತು ದೇಶದ್ರೋಹಿಗಳು ಯಾರು ತಮಗೆ ಅರಿವಿಗೆ ಬರಲಿದೆ. ಅಣ್ಣ ಬಸವಣ್ಣನವರು ಸ್ಥಾಪಿಸಿದ Anubhava mantapa ದ ವಚನ ಗ್ರಂಥವನ್ನು ಓದಿರಿ. ಈ ಗ್ರಂಥದಲ್ಲಿ ಎರಡು ಸಾವಿರ ಐದು ನೂರು ವಚನಗಳಿವೆ. ಒಂದು ನೂರಕ್ಕಿಂತ ಹೆಚ್ಚು ಶರಣರ ಹೆಸರುಗಳು ಮತ್ತು ಅವರು ಮಾಡ್ತಕ್ಕಂಥ ಕಾಯಕಗಳು, ಅವರ ಎಲ್ಲಿಂದ ಬಂದರು ಎಲ್ಲವನ್ನು ಈ ಗ್ರಂಥದಲ್ಲಿ ಸಿಗುತ್ತದೆ. ಈ ಗ್ರಂಥವನ್ನು ಖರೀದಿ ಮಾಡಿರಿ, ಓದಿರಿ.
ಅದರಲ್ಲಿ ಏನು ನಮಗೆ ಬದಲಾವಣೆ ಬರುತ್ತದೆ ಒಂದು ಸತ್ಯದ ಪರವಾಗಿ ತಾವು ಜೀವನದಲ್ಲಿ ಸ್ವಲ್ಪ ಅಳವಡಿಸಿಕೊಂಡು ಜನಮನಕ್ಕೆ ಮುಟ್ಟಿಸಿದೇ ಆದರೆ ನಿಜವಾಗಿರ್ತಕ್ಕಂತಹ ದೇಶಭಕ್ತರಾಗಲು ಸಾಧ್ಯವಿದೆ ಎಂದು ಹೇಳುತ್ತಾ, ಈಗ ಒಂದು ಮಹಾತ್ಮ ಬಸವಣ್ಣನವರ ವಚನ. ನಿಜವಾಗಿರ್ತಕ್ಕಂಥ ದೇವನನ್ನು ನಾವು ಎಲ್ಲಿ ಕಾಣಬೇಕು, ಯಾವ ರೀತಿ ಅನುಭವಿಸಬೇಕು, ಇದನ್ನೆಲ್ಲ ನಾವು ವಚನಗಳ ಮೂಲಕ ಅರಿತುಕೊಂಡು ನೆಮ್ಮದಿಯಿಂದ ಬದುಕಲು ಬರುತ್ತದೆ. ಇಡೀ ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ವರ್ಗದವರು ಕೂಡಿ ಪ್ರೀತಿ ಪ್ರೇಮ ವಿಶ್ವಾಸದಿಂದ ಬದುಕಲು ಬರುತ್ತದೆ. ಇದು ಗ್ಯಾರಂಟಿಗೆ ಸಾಥ್ ಹೇಳ್ತಾ ಇದ್ದೀನಿ ನಾನು. ಅದರ ಸಲುವಾಗಿ ಪ್ರತಿಯೊಂದು ಗ್ರಾಮ ಪಟ್ಟಣಗಳಲ್ಲಿ ಅನುಭವ ಮಂಟಪಗಳು ಸರ್ಕಾರ ವತಿಯಿಂದ ಸ್ಥಾಪನೆ ಆಗಲಿ ಅಂತಕ್ಕಂಥ ಒಂದು ನನ್ನದೊಂದು ಕಳಕಳಿಯ ವಿನಂತಿ. ಈಗ ಒಂದು ಬಸವಣ್ಣನವರ ವಚನ. ಅರಗು ತಿಂದು ಕರಗುವ ದೈವ ಎಂತು ಸರಿ ಎಂಬೆನಯ್ಯ, ಉರಿಯ ಕಂಡರೆ ಮುರುಟುವ ದೈವಗಳು ಎಂತು ಸರಿ ಎಂಬೆನಯ್ಯ, ಅವಸರ ಬಂದರೆ ಮಾರುವ ದೈವಗಳು ಎಂತು ಸರಿ ಎಂಬೆನಯ್ಯ, ಅಂಜಿಕೆಯಾದರೆ ಹೂಳುವ ದೈವಗಳು ಎಂತು ಸರಿ ಎಂಬೆನಯ್ಯ. ಸಹಜ ಭಾವ ಸಹಜ ಭಾವ ನಿಜ ಐಕ್ಯ ನಮ್ಮ ಕೂಡಲ ಸಂಗಮ ದೇವ. ಒಬ್ಬನೇ ದೇವ ಕಾಣಿರಣ್ಣ, ಒಬ್ಬನೇ ದೇವ ಕಾಣಿರಣ್ಣ. ಈ ಸತ್ಯವನ್ನು ಇಡೀ ಬ್ರಹ್ಮಾಂಡದಲ್ಲಿ ಯಾವುದಾದ್ರೂ ಒಂದು ಸ್ಥಳ ಇದ್ದರೆ ಸತ್ಯವನ್ನು ತಿಳಿಸಿದ ಸ್ಥಳ ದುಡಿಯುವ ವರ್ಗದವರು, ಉತ್ಪಾದಕ ವರ್ಗದವರು Basava Kalyan ದ ಅನುಭವ ಮಂಟಪದಲ್ಲಿ. ಈ ವಚನದ ಭಾವಾರ್ಥ ಏನಿದೆ ಅಂದರೆ, ಅರಗು ತಿಂದು ಕರಗುವ ದೈವಗಳು ಎಂತು ಸರಿ ಎಂಬೆನು. ಅನೇಕ ಕೋಟಿಗಟ್ಟಲೆ ಬಂಗಾರದ, ಬೆಳ್ಳಿಯ, ತಾಮ್ರದ, ಕಬ್ಬಿಣದ, ಅಲ್ಯೂಮಿನಿಯಂದ, ಹೀಗೆ ಪ್ಲಾಸ್ಟಿಕ್ದು, ಕಟ್ಟಿಗೆದು ಎಲ್ಲವುಗಳನ್ನು ಅನೇಕ ದೇವರು ಅಂಥೇಳಿ ಜನರ ತಲೆಯಲ್ಲಿ ಹಾಕಿ ಅವುಗಳನ್ನು ಸೃಷ್ಟಿಸಿ ಅವುಗಳಲ್ಲಿಯೇ ದೇವರಿದ್ದಾನೆ, ಅದಕ್ಕೇ ನೀವು ಪೂಜೆ ಮಾಡಿದರೆ ನಿಮಗೆಲ್ಲವನ್ನು ಸಿಗುತ್ತದೆ. ಇಂಥ ಸುಳ್ಳನ್ನು ಹೇಳಿದ್ರಲ್ಲ, ಹಾಂ, ನಾವು ಏನಾದರೂ ನಮ್ಮ ಜೀವನದಲ್ಲಿ ಪರಿವರ್ತನೆ ಆಗಲಾರದೆ, ಎಲ್ಲರ ಜೊತೆ ಪ್ರೀತಿ ವಿಶ್ವಾಸದಿಂದ ಇರಲಾರದೆ, ಎಲ್ಲರ ಜೊತೆ ಸುಳ್ಳು ಕಳ್ಳ ಮೋಸ ವಂಚನೆ ಮಾಡಿದರೆ, ನಾವು ದುಡಿಯಲಾರದೆ ಹಾಗೆ ಕುಳಿತುಕೊಂಡು ಮನೆಯಲ್ಲಿದ್ದರೆ ನಮ್ಗೆ ಪ್ರಗತಿ ಆಗಲು ಸಾಧ್ಯವಿದೆನಾ? ಹೇಳಿ ನೋಡೋಣ, ಯಾರಾದರೂ ಹೇಳಿ ಸ್ವಲ್ಪ. ಹಾಂ, ಸಾಧ್ಯವೇ ಇಲ್ಲ. ನಾವು ಪರಿವರ್ತನೆ ಆಗಲೇಬೇಕಾಗಿದ್ದರೆ ಪ್ರತಿಯೊಂದು ಗ್ರಾಮ ಪಟ್ಟಣಗಳಲ್ಲಿ ಅನುಭವ ಮಂಟಪಗಳು ಬೇಕು. ಅಲ್ಲಿ ಶರಣರ ವಚನಗಳ ಚಿಂತನೆ ನಡೆಯಬೇಕು. ಆವಾಗ ಮಾತ್ರ ನಮ್ಮಲ್ಲಿರ್ತಕ್ಕಂಥ ಅಜ್ಞಾನವನ್ನು ತೆಗೆದು ಹಾಕಲು ಬರುತ್ತದೆ.
ಆದರೆ ಈ ಎಲ್ಲ ಒಂದು ಮಾನವ ನಿರ್ಮಿತ ಇವುಗಳನ್ನು ಕರಗಿಸಿದರೆ ಕರಗುತ್ತವೆ, ಮತ್ತೆ ಸಾಚೆಯಲ್ಲಿ ಹಾಕಿದ ಮೂರ್ತಿ ಮಾಡಿದರೆ ಮತ್ತೆ ಆಗುತ್ತವೆ. ಆದರೆ ಇಂಥದ್ರಲ್ಲಿ ನೀವು ದೇವರು ಹ್ಯಾಂಗೆ ಕಾಣಲು ಹೇಗೆ ಸಾಧ್ಯವಿದೆ ಎಂದು ಹೇಳ್ತಾರೆ ಅಂದಿನ ನಮ್ಮ ಪ್ರಧಾನಮಂತ್ರಿ ಮಹಾತ್ಮ ಬಸವಣ್ಣನವರು. ಉರಿಯ ಕಂಡರೆ ಮುರುಟುವ ದೈವಗಳು. ಅದೇ ಬೆಂಕಿ ಹತ್ತಿ ತಗಲಿದರೆ ಈ ಪ್ಲಾಸ್ಟಿಕ್ದು, ಈ ಕಟ್ಟಿಗೆದು ಎದ್ರದ್ದು ಎದ್ರದ್ದು ಇರ್ತಾವಲ್ಲ, ಇವು ಸ್ವಲ್ಪ ಬೆಂಕಿ ಹತ್ತಿದಾಗ ಅವು ಸುಟ್ಟು ಹೋಗ್ತವೆ. ಹಾಗಾದರೆ ದೇವರು ಸುಟ್ಟು ಹೋಗ್ತಾನಾ ಹೇಳಿ ನೋಡೋಣ ಯಾರಾದರೂ. ದೇವರೇ ಸುಟ್ಟು ಹೋದ ಬಳಿಕ ಜಗತ್ತೇ ಹೇಗೆ ನಡೆಯುತ್ತದೆ? ಜರ ಆತ್ಮ ಅವಲೋಕನ ಮಾಡಿ ನೋಡೋಣ, ಜರ ಚಿಂತನೆ ಮಾಡಿ. ಇಂಥ ದೆಡ್ ಬುದ್ಧಿ ಕೊಟ್ಟಿದ್ದಾನೆ ದೇವರು ಸೃಷ್ಟಿಕರ್ತ. ಹಾಂ, ಹಾಗೆ ಅವಸರ ಬಂದರೆ ಮಾರುವ ದೈವಗಳು ಎಂತು ಸರಿಯೆಂಬೆನೆಯ. ಎಷ್ಟೋ ಗುಡಿಗುಂಡಾರಗಳಲ್ಲಿ ಇರ್ತಕ್ಕಂಥ ಬಂಗಾರದ ಬೆಳ್ಳಿಯ ಮೂರ್ತಿಗಳು ಕಳವಾಗಿದ್ದನ್ನು ನಾವು ಎಷ್ಟೋ ಸಲ ಮಾಧ್ಯಮದಲ್ಲಿ ನಾವು ನೋಡಿದ್ದೇವೆ. ಒಂದು ವೇಳೆ ದೇವರೇ ಅಲ್ಲಿ ಸತ್ಯವಾಗಿದ್ದರೆ ಆ ಕಳ್ಳನ ಕೈಯಲ್ಲಿ ಹೇಗೆ ಹೋಗುತ್ತೆ ಅಂತಕ್ಕಂಥದ್ದು ಇವಾಗ ನಾವು ನಮ್ಮ ನಾವೇ ಪ್ರಶ್ನೆ ಹಾಕಿಕೊಳ್ಳೋಣ. ಹಾಂ, ಮತ್ತೇನು ಹೇಳ್ತಾರೆ ಮುಂದೆ? ಅಂಜಿಕೆ ಆದರೆ ಹೂಳುವ ದೈವಗಳು ಎಂತು ಸರೆಂಬನೆಯ. ಈಗ ಕೆಲವು ಏನೋ ಸಮಸ್ಯೆ ಆದಾಗ ಯಾವುದೋ ಒಂದು ಈಗ ಇದ್ದಾರಲ್ಲ ಸುಳ್ಳು ಪ್ರಚಾರ ಮಾಡತಕ್ಕಂಥವ್ರು ದೇವ್ರ ಬಗ್ಗೆ, ನೀವು ಈ ಪೂಜೆ ಮಾಡಿದರೆ ನಿಮಗೆ ಇದು ಫಲ ಸಿಗುತ್ತದೆ, ಈ ಪೂಜೆ ಮಾಡಿದರೆ ಇದು ಸಿಗುತ್ತದೆ, ಇಂಥವೇನೇನೋ ಕೊಟ್ಬಿಡ್ತಾರೆ ಮಹಿಳೆಯರ ಕೈಯಲ್ಲಿ. ಆ ಮಹಿಳೆಯರು ಮನೆಯಲ್ಲಿ ದಿನನಿತ್ಯ ಅದನ್ನೇ ಮಾಡ್ತಾ ಹೋಗ್ತಾರೆ. ಹಾಗಾದರೆ ಹಾಗೆ ಕುಳಿತು ಮಾಡಿದ ನಮ್ಮ ಜೀವನದಲ್ಲಿ ನಮ್ಮ ವಿಚಾರ, ನಮ್ಮ ಆಚಾರ, ನಮ್ಮ ನುಡಿ, ನಮ್ಮ ನಡೆ ಪರಿವರ್ತನೆ ಆಗಲಾರದೇನೆ ನಾವು ಎಷ್ಟೇ ಪೂಜೆ ಮಾಡಿದರೂ ಕೂಡ ಬದಲಾ ಬದಲಾವಣೆ ಆಗಲು ಸಾಧ್ಯವಿದೆನಾ? ವೈ ವೈಜ್ಞಾನಿಕವಾಗಿ ಹೇಳಿ ನೋಡೋಣ ಯಾರಾದರೂ, ಸಾಧ್ಯವಿದೆನಾ? ಸಾಧ್ಯವೇ ಇಲ್ಲ. ಅದೇನೋ ಹೇಳ್ತಾರಲ್ಲ ಹಳ್ಳಿ ಜನಗಳು, ಕಾಗಿ ಕೂಡ್ಲಕ ಫಂಟಿ ಮುರಿಲಕ, ಹಾಗೆ ಆಗ್ಬೋದು ಹೊರತಾಗಿ ನಾವು ದುಡಿಯಲಾರದೆ ನಾವು ನಮಗೆ ಅನ್ನ ಸಿಗಬೇಕಂತಂದರೆ ಅದು ಕಳುವು ಮಾಡಿ ತಿನ್ನಬೇಕಾಗುತ್ತದೆ. ಆದ್ದರಿಂದ ಕೊನೆಯದಾಗಿ ಹೇಳ್ತಾರೆ ಬಸವಣ್ಣನವರು, ಸಹಜ ಭಾವ ನಿಜ ಐಕ್ಯ ನಮ್ಮ ಕೂಡಲ ಸಂಗಮ ದೇವ ಒಬ್ಬನೇ ದೇವ ಕಾಣಿದ. ಸಹಜ ಭಾವ, ಯಾವುದೇ ಖರ್ಚವಿಲ್ಲದೆ ನಾವು ಆತ್ಮಸಾಕ್ಷಿಲಿಂದ ನಮ್ಮ ನಮ್ಮ ಕಾಯಕಗಳನ್ನು ನಿಷ್ಠೆಲಿಂದ ಮಾಡಿಕೊಂಡು ದುಶ್ಚಟ, ದುರ್ಗುಣ, ದುರ್ನಡತೆ, ದುರ್ಜನರ ಸಂಘವನ್ನೆಲ್ಲ ಬಿಟ್ಟು ಶರಣರ ಸಂಘದಲ್ಲಿ ಭಾಗಿಯಾಗಿ ತಮ್ಮ ತಮ್ಮ ಕಾಯಕಗಳನ್ನು ಮುಗಿಸಿದ ನಂತರ ಭಾಗಿಯಾಗಿ ಅಲ್ಲಿ ಚಿಂತನೆಗಳ ಮೂಲಕ ಪ್ರಾರ್ಥನೆ ಮಾಡುವುದಾಗಲಿ, ವಚನಗಳ ಚಿಂತನೆ ಮಾಡುವುದಾಗಲಿ, ಇಂತಹ ಮಾಡುತ್ತಾ ಮಾಡುತ್ತಾ ಹೋದರೆ ನಿಜಕ್ಕೂ ಸತ್ಯದ ದಾರಿಯಲ್ಲಿ ಹೋದಾಗ ನಮಗೆ ದೇವರು, ಅಂತರಂಗದ ದೇವ ಮತ್ತು ಬಹಿರಂಗದ ಸಮಾಜ ನಮ್ಮನ್ನು ಒಲಿಯುತ್ತದೆ, ಒಲಿಸಿಕೊಳ್ಳುತ್ತಾರೆ, ಒಬ್ಬರಿಗೊಬ್ಬರು ಒಲಿಸಿಕೊಳ್ಳಬಹುದು. ಎಲ್ಲರೂ ಕೂಡಿ ಪ್ರೀತಿಯಿಂದ ಬದುಕಿದರೆ ನಮ್ಮ ಎಲ್ಲ ಕೆಲಸಗಳು ಆಗುತ್ತವೆ ಅಂತೇಳಿ ಈ ರೀತಿ ನಾವು ಹೇಳ್ಬೋದು. ಹೊರತಾಗಿ ಸುಳ್ಳು, ಗೊಳ್ಳು, ಹೊಳ್ಳು, ಪೊಳ್ಳು ಇವೇನೋ ಜ್ಯೋತಿಷ್ಯ, ಶಾಸ್ತ್ರ, ಪುರಾಣ, ಪಂಚಾಂಗ ಇವೆಲ್ಲ ಮೂಢ ರೂಢಿಗಳ ಮೂಲಕ ನಾವು ಏನನ್ನು ಪಡೆಯಲು ಎಂದೆಂದಿಗೂ ಸಾಧ್ಯವಿಲ್ಲ ಅಂಥೇಳಿ ಈ ವಚನದ ಗ್ರಂಥ ಓದಿದ ಬಳಿಕ ನಮಗೆ ಅರಿವಿಗೆ ಬಂದಿದೆ. ಇಪ್ಪತ್ತಾರು ವರ್ಷಗಳಿಂದ ಇಂತಹ ಗ್ರಂಥಗಳನ್ನು ಓದಿ ಇದರಲ್ಲಿ ಬರೀತ ಬರೆದಿರ್ತಕ್ಕಂಥ ವಚನಗಳು ಎಷ್ಟು ಬರೆದಿದ್ದಾರೆ ಅಂದರೆ ಅಷ್ಟು ಸುಳ್ಳು ಕಸವನ್ನು ಈ ದೇಶದಲ್ಲಿ ತುಂಬಿ ತುಳುಕಾಡುತ್ತಿದೆ. ಇದಕ್ಕೆಲ್ಲ ಈ ರೀತಿ ನಾವೆಲ್ಲ ಅಜ್ಞಾನದ ಕಸ ಇಟ್ಕೊಂಡು ಮೇರಾ ಭಾರತ್ ಮಹಾನ್ ಹೈ ಅಂತ ಹೇಳಲು ಸಾಧ್ಯವಿದೆನಾ? ಸಾಧ್ಯವೇ ಇಲ್ಲ. ಆದ್ದರಿಂದ ಕೊನೆಯದಾಗಿ ತಮ್ಮೆಲ್ಲರಲ್ಲಿ ಒಂದು ಕಳಕಳಿ ವಿನಂತಿ ಏನಪ್ಪ ಅಂದರೆ, ವಚನ ಗ್ರಂಥವನ್ನು ಓದಿರಿ, ಸ್ವಲ್ಪ ಮನಸ್ಸು ಕೊಟ್ಟು ಓದಿರಿ. ಆನಂತರ ಆ ನಾಮ ಅಂಕಿತ ಶರಣರು ಯಾವುದೇ ಇರಲಿ, ಅವರು ಹೇಳಿದ್ದು ಆತ್ಮಸಾಕ್ಷಿಯಿಂದ, ಆತ್ಮಸಾಕ್ಷಿಯಿಂದ. ದೇಹವೇ ದೇವಾಲಯ, ದೇಹವೇ ದೇವಸ್ಥಾನ, ದೇಹವೇ ದೇಗುಲ, ಇದೇ ಸತ್ಯ ಇದೆ Basava Kalyanada ಶರಣರ ಇತಿಹಾಸವೆಂದು ನಾನು ಹೇಳಲು ಹೆಮ್ಮೆ ಪಡುತ್ತೇನೆ. ನಮ್ಮಿಂದ ಏನಾದರೂ ತಪ್ಪಾದರೂ ಕೂಡ ನಾವು ತಿದ್ದಿಕೊಳ್ಳಬಹುದು. ತಪ್ಪು ನಾವು ಪಡೆದದ್ದು ಇದೇ ಸಮಾಜದಿಂದ, ಇದೇ ಸಮಾಜದ ಒಳಗೆ ಇದ್ದುಕೊಂಡು ನಾವು ಶರಣರ ಸಂಘಗಳಲ್ಲಿ ಭಾಗಿಯಾಗಿ ತಪ್ಪುಗಳನ್ನು ತಿದ್ದಿಕೊಳ್ಳಲು ಬರುತ್ತದೆ ಬರುತ್ತದೆ. ಮತ್ತು ಅದರ ಜೊತೆಗೆ B P, sugar, heart attack ಇಂಥ ಅನೇಕ ರೋಗಗಳನ್ನು ಕೂಡ ತಡೆಗಟ್ಟಲು ಬರುತ್ತದೆ. ಮತ್ತು ದಿನನಿತ್ಯ ತಮ್ಮ ತಮ್ಮ ಮನೆಗಳಲ್ಲಿ ಐದು ಹತ್ತು ನಿಮಿಷ ಧ್ಯಾನ, ಪ್ರಾರ್ಥನಾ, ವಚನಗಳ ಚಿಂತನೆ ಒಂದು ವೇಳೆ ಮಾಡಿದ್ದೇ ಆದರೆ ನಿಜಕ್ಕೂ ಅಮೃತದ ರುಚಿ ನಮ್ಮ ಒಳಗೆ ಸಿಗುತ್ತದೆ. ಆನಂದ ಏನು ಸಿಗುತ್ತೆ ಅಲ್ಲ, ಪರಮ ಆನಂದ, ಅದೇ ನಮ್ಮ ಶರಣರು ಹೇಳಿದ ಹೇಳಿದ್ದಾರೆ ಅಮೃತ, ಅಂತರಂಗದ ಅಮೃತ ಎಂದು ಹೇಳುತ್ತಾ, ತಮ್ಮೆಲ್ಲರಿಗೂ ಸತ್ಯವೆನಿಸಿದರೆ, ಸರಿ ಎನಿಸಿದರೆ, ಭಾರತ ದೇಶದಲ್ಲಿರ್ತಕ್ಕಂಥ ಒಂದು ನೂರ ಐವತ್ತು ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪುವ ಕಾರ್ಯ ಈ ಜೀವದಲ್ಲಿ ಜೀವ ಇರೋ ತನಕ ನಾವೆಲ್ಲರೂ ಮಾಡಿದ್ದೇ ಆದರೆ ನಿಜಕ್ಕೂ ಈ ಭೂಮಿಗೆ ಹುಟ್ಟಿ ಬಂದಿದ್ದಕ್ಕೆ ಸಾರ್ಥಕವಾಗುತ್ತದೆ ಎಂದು ಹೇಳುತ್ತಾ ಮತ್ತೊಮ್ಮೆ ಭಾರತ ದೇಶದಲ್ಲಿರ್ತಕ್ಕಂಥ ಸರ್ವರಿಗೂ ಶರಣು.